ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಪಾಠದ ಪೀಠಿಕೆ, ಅದರ ಜೊತೆಗೆ ಮೊದಲನೇ ಅಭ್ಯಾಸದಲ್ಲಿರ್ತಕ್ಕಂಥ ಮೊದಲ ನಾಲ್ಕು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ನೀಡಿದ್ದೇವೆ. ತಾವೇನಾದರೂ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋವನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಈ ಒಂದು ಪಾಠದ ಮೊದಲನೇ ಅಭ್ಯಾಸದಲ್ಲಿರ್ತಕ್ಕಂಥ ಐದು, ಆರು, ಏಳು ಮತ್ತು ಎಂಟನೇ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಮೊದಲನೇ ಅಭ್ಯಾಸ ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಐದನೇ ಸಮಸ್ಯೆ, ಎತ್ತರ ಎಂಟು ಮೀಟರ್ ಮತ್ತು ಪಾದದ ತ್ರಿಜ್ಯ ಆರು ಮೀಟರ್ ಇರುವ ಶಂಕುವಿನಾಕಾರದ ಡೇರೆಯನ್ನು ಮಾಡಲು ಬೇಕಾದ ಮೂರು ಮೀಟರ್ ಅಗಲದ ಟಾರ್ಪಲಿನ್ನ ಉದ್ದ ಎಷ್ಟು ಇರಬೇಕು? ಡೇರೆಯ ಅಂಚನ್ನು ಹೊಲಿಯಲು ಮತ್ತು ಕತ್ತರಿಸಿದಾಗ ವ್ಯರ್ಥವಾಗುವುದರಿಂದ ಇಪ್ಪತ್ತು ಸೆಂಟಿಮೀಟರ್ ಹೆಚ್ಚುವರಿ ಟಾರ್ಪಲಿನ್ ಬೇಕಿದೆ ಎಂದು ಊಹಿಸಿ. ಪೈ is equal to ಮೂರು ಪಾಯಿಂಟ್ ಒಂದು ನಾಲ್ಕು ಎಂದು ಉಪಯೋಗಿಸಿ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಒಂದು ಆಯತಾಕಾರದ ಟಾರ್ಪಲಿನನ್ನು ಕೊಟ್ಟಿದ್ದಾನೆ. ಅದರ ಸಹಾಯದಿಂದ ಒಂದು ಶಂಕುವಿನ ಆಕಾರದ ಡೇರೆಯನ್ನು ನಿರ್ಮಿಸ್ತಾ ಇದ್ದಾನೆ ವಿದ್ಯಾರ್ಥಿಗಳೇ. ಇಲ್ಲಿ ಆ ಒಂದು ಆಯತಾಕಾರದ ಟಾರ್ಪಲಿನ್ನ ಅಗಲವನ್ನು ಕೊಟ್ಟಿದ್ದಾನೆ, ಮೂರು ಮೀಟರ್ ಇದೆ. ಅದರ ಉದ್ದವನ್ನು ನಾವು ಕಂಡು ಹಿಡಿಬೇಕಾಗಿದೆ ವಿದ್ಯಾರ್ಥಿಗಳೇ. ಇಲ್ಲಿ ಹೆಚ್ಚುವರಿಯಾಗಿ ಇಪ್ಪತ್ತು ಸೆಂಟಿಮೀಟರ್ ಏನಾಗ್ತದೆ, ಈ ಒಂದು ಶಂಕುವಿನ ಆಕಾರದ ಡೇರೆಯನ್ನು ಮಾಡಲು ಅದರಲ್ಲಿ ಏನಾಗ್ತದೆ, ಹಾಳಾಗ್ತದೆ. ಹೊಲಿಯಲು ಮತ್ತು ಕತ್ತರಿಸಲು ಆ ಒಂದು ಟಾರ್ಪಲಿನ್ ಏನಾಗ್ತದೆ, ಹಾಳಾಗ್ತದೆ. ಇಪ್ಪತ್ತು ಸೆಂಟಿಮೀಟರ್ ಏನಾಗ್ತದೆ, ವೇಸ್ಟ್ ಆಗ್ತದೆ, ಹಾಳಾಗ್ತದೆ ಅಂತ ಕೊಟ್ಟಿದ್ದಾನೆ. ನಾವೀಗ ಅದರ ಅಗಲವನ್ನು ಕೊಟ್ಟಿದ್ದಾನೆ, ಅದರ ಉದ್ದವನ್ನು ನಾವು ಕಂಡು ಹಿಡಬೇಕಾಗಿದೆ. ಅದೇ ರೀತಿಯಾಗಿ ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ನಾವು ಇಲ್ಲಿ ಬರಿತಾ ಹೋಗೋಣ. ಇಲ್ಲಿ ಶಂಕುವಿನ ಆಕಾರದ ಒಂದು ಡೇರೆ, ಇದರ ಎತ್ತರವನ್ನು ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ, ಅದು ಎಂಟು ಮೀಟರ್ ಇದೆ. ಇದು ಲಂಬ ಎತ್ತರ, ಓರೆ ಎತ್ತರ ಎಲ್ಲಿದೆ ವಿದ್ಯಾರ್ಥಿಗಳೇ? ಆದರೆ ಪ್ರಶ್ನೆಯಲ್ಲಿ ಲಂಬ ಎತ್ತರ ಎತ್ತರವನ್ನು ಕೊಟ್ಟಿದ್ದಾನೆ, ಅದು ಎಂಟು ಮೀಟರ್ ಇದೆ. ಮತ್ತು ಪಾದದ ತ್ರಿಜ್ಯವನ್ನು ಕೊಟ್ಟಿದ್ದಾನೆ, ಅದು ಆರು ಮೀಟರ್ ಇದೆ. ವಿದ್ಯಾರ್ಥಿಗಳೇ, ನಾವು ಈ ಒಂದು ಶಂಕುವಿನಾಕಾರದ ಡೇರೆಯನ್ನು ನಾವು ಗಮನಿಸಿದರೆ ಇಲ್ಲಿ ಓರೆ ಎತ್ತರವನ್ನು ಕೊಟ್ಟಿಲ್ಲ, ಎಲ್ಲನ್ನು ಕೊಟ್ಟಿಲ್ಲ. ನಾವೀಗ ಈ ಒಂದು ಓರೆ ಎತ್ತರವನ್ನು ಮೊದಲನೇದಾಗಿ ನಾವು ಕಂಡುಹಿಡಿಯೋಣ. ತದನಂತರ ಈ ಒಂದು ಶಂಕುವಿನಾಕಾರದ ಡೇರೆಯ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಈ ಒಂದು ಎ ಬಿ ಸಿ ಅಂತಕ್ಕಂಥದ್ದು ಒಂದು ಶಂಕುವಿನಾಕಾರದ ಡೇರೆಯಾಗಿದೆ ವಿದ್ಯಾರ್ಥಿಗಳೇ. ಇಲ್ಲಿ ವಿದ್ಯಾರ್ಥಿಗಳೇ, ಎ ಒ ಸಿಯನ್ನು ನಾವು ಗಮನಿಸಿದರೆ ಇದು ಒಂದು ಲಂಬಕೋನ ತ್ರಿಭುಜವಾಗಿ ಕಾಣುತ್ತದೆ ವಿದ್ಯಾರ್ಥಿಗಳೇ. ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನಕ್ಕೆ ಅಭಿಮುಖವಾಗಿರ್ತಕ್ಕಂಥ ಬಾಹುವನ್ನು ನಾವು ವಿಕರ್ಣ ಎಂದು ನಾವು ಕರೆಯುತ್ತೇವೆ. ಆದ್ದರಿಂದ ಪೈಥಾಗೊರಸ್ ಪ್ರಮೇಯ ಪ್ರಕಾರ ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗವು ಉಳಿದಿರುವ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರುವುದು ವಿದ್ಯಾರ್ಥಿಗಳೇ. ಆದ್ದರಿಂದ ನಾವಿಲ್ಲಿ ಪೈಥಾಗೊರಸ್ ಪ್ರಮೇಯವನ್ನು ನಾವು ಉಪಯೋಗ ಮಾಡಿಕೊಳ್ಳೋಣ. ತ್ರಿಭುಜ ಎ ಒ ಸಿ ನಲ್ಲಿ ತ್ರಿಭುಜ ಎ ಒ ಸಿ ಈ ಒಂದು ತ್ರಿಭುಜದಲ್ಲಿ ಎಲ್ ಅಂತಕ್ಕಂಥದ್ದು ಏನಾಗ್ತದೆ? ವಿಕರ್ಣ ಆಗ್ತದೆ. ಆದ್ದರಿಂದ L square is equal to ಇನ್ನುಳಿದಿರ್ತಕ್ಕಂಥ ಎರಡು ಬಾಹುಗಳ ವರ್ಗಗಳ ಮೊತ್ತ ಅಂದರೆ H square plus R square ಆಗ್ತದೆ ವಿದ್ಯಾರ್ಥಿಗಳೇ. ಇದು ಪೈಥಾಗೊರಸ್ ಪ್ರಮೇಯ ಪ್ರಕಾರ ನಾನಿಲ್ಲಿ ಮೂರು ಬಾಹುಗಳ ಬೆಲೆಗಳನ್ನು ನಾನು ಬರ್ಕೊಂಡಿದ್ದೀನಿ. ವಿಕರ್ಣದ ವರ್ಗವು ಉಳಿದಿರುವ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರುವುದು. ಇದು ಪೈಥಾಗೊರಸ್ ಪ್ರಮೇಯ ಪ್ರಕಾರ. ನಾವಿಲ್ಲಿ ಓರೆ ಎತ್ತರವನ್ನು ನಾವು ಕಂಡು ಹಿಡಿಯೋಣ. This equal to ಇಲ್ಲಿ ಲಂಬ ಎತ್ತರ ಎಷ್ಟಿದೆ? ಎಂಟು ಮೀಟ್ರ್ ಇದೆ. ಎಂಟು ಮೀಟ್ರನ್ನು ನಾನು ಹಾಕ್ಕೊಂಡಿದ್ದೀನಿ. ವರ್ಗ ಇದೆ, ವರ್ಗವನ್ನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಈ ಒಂದು ಡೇರೆಯ ಪಾದದ ತ್ರಿಜ್ಯವನ್ನು ಕೊಟ್ಟಿದ್ದಾನೆ, ಆರು ಮೀಟ್ರ್ ಇದೆ, ಆರನ್ನು ಬರ್ಕೊಂಡಿದ್ದೀನಿ. ವರ್ಗ ಇದೆ, ವರ್ಗವನ್ನು ಬರ್ಕೊಂಡಿದ್ದೀನಿ. This equal to ಎಂಟರ ವರ್ಗ ಎಂಟೆಂಟ್ಲೆ ಅರವತ್ನಾಲ್ಕು ಆಗ್ತದೆ. ಪ್ಲಸ್ ಪ್ಲಸ್ ಆರರ ವರ್ಗ ಆರಾರಲೆ ಮೂವತ್ತಾರು ಆಗ್ತದೆ. ಅರವತ್ನಾಲ್ಕು ಪ್ಲಸ್ ಮೂವತ್ತಾರು ಅಂದರೆ ಅದು ನೂರು ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಎಲ್ ಸ್ಕ್ವೇರ್ದ ಬೆಲೆ ನೂರು ನಮಗೆ ಸಿಕ್ಕಿದೆ. ಆದ್ದರಿಂದ ನಾವು ವರ್ಗಮೂಲವನ್ನು ತೆಗೆಯೋಣ. ಎಲ್ ಸ್ಕ್ವೇರ್ದ ವರ್ಗಮೂಲ ಎಲ್ ಆಗ್ತದೆ is equal to ನೂರನ್ನು ನಾನು ವರ್ಗಮೂಲ ಚಿಹ್ನೆಯಲ್ಲಿ ನಾನು ಬರ್ಕೊಂಡಿದ್ದೀನಿ. This equal to L is equal to ನೂರರ ವರ್ಗಮೂಲ ಇಲ್ಲಿ ವಿದ್ಯಾರ್ಥಿಗಳೇ ಹತ್ತಾಗ್ತದೆ. ಹತ್ತತ್ತಲೇ ನೂರು, ನೂರರ ವರ್ಗಮೂಲ ಹತ್ತು ಆಗ್ತದೆ. ಆದ್ದರಿಂದ ಈ ಒಂದು ಡೇರೆಯ ಓರೆ ಎತ್ತರ ಹತ್ತು ಮೀಟರ್ ನಮಗೆ ಸಿಕ್ಕಿದೆ ವಿದ್ಯಾರ್ಥಿಗಳೇ. ನಾವೀಗ ಈ ಒಂದು ಟಾರ್ಪಲಿನ್ನ ಸಹಾಯದಿಂದ ತಯಾರು ಮಾಡಿರ್ತಕ್ಕಂಥ ಈ ಒಂದು ಡೇರೆಯ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ವಿದ್ಯಾರ್ಥಿಗಳೇ ಪಾದದಲ್ಲಿ ಈ ಒಂದು ಟಾರ್ಪಲಿನ್ನ ಅವರು ಹಾಕೋದಿಲ್ಲ ವಿದ್ಯಾರ್ಥಿಗಳೇ. ಓನ್ಲಿ ವಕ್ರ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈಗೆ ಮಾತ್ರ ಟಾರ್ಪಲಿನ್ನ ಹಾಕ್ತಾರೆ ವಿದ್ಯಾರ್ಥಿಗಳೇ. ಇಲ್ಲಿ ಪಾದದ ಬೆಲ್ಲಿ ಆ ಒಂದು ಟಾರ್ಪಲಿನ್ನ ಹಾಸೋದಿಲ್ಲ ವಿದ್ಯಾರ್ಥಿಗಳೇ. ಆದ್ದರಿಂದ ನಾವು ಡೇರೆಯ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. This equal to ವಿದ್ಯಾರ್ಥಿಗಳೇ ಡೇರೆಯ ವಕ್ರ ಮೇಲ್ಮೈ ವಿಸ್ತೀರ್ಣ ಅಥವಾ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಪೈ ಆರ್ ಎಲ್ ಆಗ್ತದೆ ವಿದ್ಯಾರ್ಥಿಗಳೇ. This equal to ಇಲ್ಲಿ ಬೆಲೆಗಳನ್ನು ಆದೇಶ ಮಾಡೋಣ. ಪೈ ಅಂತಕ್ಕಂಥದ್ದು ಇಪ್ಪತ್ತೆರಡು ಬಾಗಿಲೆ ಏಳು ಗುಂಡ್ಲೆ ಇಲ್ಲಿ ಆರ್ ಅಂತಕ್ಕಂಥದ್ದು ಪಾದ ತ್ರಿಜ್ಯ ಆರು ಮೀಟ್ರ್ ಇದೆ. ಗುಂಡ್ಲೆ ಓರೆ ಎತ್ತರ ನಾವು ಈಗ ತಾನೇ ಕಂಡುಹಿಡ್ಕೊಂಡಿದ್ದೀವಿ ಹತ್ತು ಮೀಟ್ರ್ ಇದೆ. This equal to ವಿದ್ಯಾರ್ಥಿಗಳೇ ದತ್ತದಲ್ಲಿ ಕೊಟ್ಟಿದ್ದಾನೆ, ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ ಪೈದ ಬೆಲೆ ಮೂರು ಪಾಯಿಂಟ್ ಒಂದು ನಾಲ್ಕು ಎಂದು ತೆಗೆದುಕೊಳ್ಳಿ ಅಂತ. ಆದ್ದರಿಂದ ನಾನು ಪೈದ ಬೆಲೆ ಮೂರು ಪಾಯಿಂಟ್ ಒಂದು ನಾಲ್ಕನ್ನು ನಾನು ತೆಗೆದುಕೊಂಡಿದ್ದೇನೆ. ಗುಂಡ್ಲೆ ಆರು ಹತ್ತಲೇ ಅರವತ್ತು ಆಗ್ತದೆ. This equal to ಇಲ್ಲಿ ಅರವತ್ತು ಮತ್ತು ಮೂರು ಪಾಯಿಂಟ್ ಒಂದು ನಾಲ್ಕನ್ನು ನಾವು ಗುಣಿಸಿದರೆ ನಮಗೆ ಒಂದು ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಚದರ ಮೀಟರ್ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಈ ಒಂದು ಟಾರ್ಪಲಿನ ಸಹಾಯದಿಂದ ತಯಾರು ಮಾಡಿರ್ತಕ್ಕಂಥ ಈ ಒಂದು ಡೇರೆಯ ವಕ್ರ ಮೇಲ್ಮೈ ವಿಸ್ತೀರ್ಣ ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಚದರ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್ ನಮಗೆ ವಿಸ್ತೀರ್ಣ ಸಿಗುತ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಬೇಕಾದ ಟಾರ್ಪಲಿನ ಉದ್ದವನ್ನು ನಾವು ಕಂಡು ಹಿಡಿಯೋಣ. ಇಲ್ಲಿ ಉದ್ದ ಅಂತಕ್ಕಂಥದ್ದು ಎಲ್ ಮೀಟರ್ ಆಗಿರಲಿ ಅಂತ ನಾವು ಬರೆದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಈ ಒಂದು ಉದ್ದದಲ್ಲಿ ಇಪ್ಪತ್ತು ಸೆಂಟಿಮೀಟರ್ ಏನಾಗ್ತದೆ, ಹಾಳಾಗ್ತದೆ. ಹೊಲಿಯಲು ಕತ್ತರಿಸಲು ಏನಾಗ್ತದೆ, ಇಪ್ಪತ್ತು ಸೆಂಟಿಮೀಟರ್ ಹಾಳಾಗ್ತದೆ. ಇಲ್ಲಿ ಉಳಿದಿರ್ತಕ್ಕಂಥ ಬೆಲೆಗಳು ಮೀಟರ್ನಲ್ಲಿ ಇರೋದರಿಂದ ನಾವಿಲ್ಲಿ ಹಾಳಾಗ್ತಕ್ಕಂಥ ಈ ಒಂದು ಇಪ್ಪತ್ತು ಸೆಂಟಿಮೀಟ್ರನ್ನು ನಾವು ಏನು ಮಾಡೋಣ, ಮೀಟ್ರ್ನಲ್ಲಿ ಮಾಡ್ಕೊಳ್ಳೋಣ. ಅಂದರೆ ಒಂದು ಮೀಟ್ರ್ ಅಂದರೆ ನೂರು ಸೆಂಟಿಮೀಟ್ರ್ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಇಪ್ಪತ್ತಕ್ಕೆ ನಾವು ನೂರರಿಂದ ಭಾಗಿಸಿದರೆ ನಮಗೆ ಸೊನ್ನೆ ಪಾಯಿಂಟ್ ಎರಡು ಮೀಟ್ರ್ ನಮಗೆ ಸಿಗ್ತದೆ. ಇಲ್ಲಿ ಸೆಂಟಿಮೀಟ್ರ್ನಲ್ಲಿದ್ದಂಥ ಬೆಲೆ ಮೀಟ್ರ್ನಲ್ಲಿ ನಾವು ಮಾಡಿಕೊಂಡಾಗ ಅದು ಸೊನ್ನೆ ಪಾಯಿಂಟ್ ಎರಡು ಮೀಟ್ರ್ ಆಗ್ತದೆ. ಅಂದರೆ ಇಪ್ಪತ್ತಕ್ಕೆ ನಾವು ನೂರರಿಂದ ನಾವು ಭಾಗಿಸಿದರೆ ನಮಗೆ ಎರಡು ಅಂದರೆ ಸೊನ್ನೆ ಪಾಯಿಂಟ್ ಎರಡು ಮೀಟ್ರ್ ನಮಗೆ ಸಿಗು ಸಿಗ್ತದೆ ವಿದ್ಯಾರ್ಥಿಗಳೇ. ಹಾಳಾದರೆ ಉಳಿದ ಟಾರ್ಪಲಿನ ವಿದ್ಯಾರ್ಥಿಗಳೇ, ಅಂದರೆ ಈ ಒಂದು ಉದ್ದದಲ್ಲಿ ಇಪ್ಪತ್ತು ಸೆಂಟಿಮೀಟರ್ ಅಥವಾ ಸೊನ್ನೆ ಪಾಯಿಂಟ್ ಎರಡು ಮೀಟರ್ ಹಾಳಾದರೆ, ಅಂದರೆ ಇದು ವೇಸ್ಟ್ ಆದರೆ, ಅಂದರೆ ಉದ್ದದಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಸೊನ್ನೆ ಪಾಯಿಂಟ್ ಎರಡು ಮೀಟ್ರನ್ನು ನಾನು ಕಳೀತಾ ಇದ್ದೀನಿ ವಿದ್ಯಾರ್ಥಿಗಳೇ. ಯಾಕಂದರೆ ಇದು ಏನಾಗ್ತದೆ, ಹಾಳಾಗ್ತದೆ, ವೇಸ್ಟ್ ಆಗ್ತದೆ, ಕತ್ತರಿಸಲು ಮತ್ತು ಹೊಲಿಯಲು ಏನಾಗ್ತದೆ, ವೇಸ್ಟ್ ಆಗ್ತದೆ. ಆದ್ದರಿಂದ ಇದನ್ನು ನಾನು ಉದ್ದದಲ್ಲಿ ಕಳೀತಾ ಇದ್ದೀನಿ. ಮತ್ತು ಅಗಲವನ್ನು ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಅಲ್ಲಿ ಅಗಲ ಬ್ರೆಡ್ತ್ ಅಂತಕ್ಕಂಥದ್ದು, ಅಗಲ ಅಂತಕ್ಕಂಥದ್ದು ಮೂರು ಮೀಟ್ರ್ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಒಂದು ಆಯತಾಕಾರದ ಟಾರ್ಪಲಿನ ಉದ್ದ ಮತ್ತು ಅಗಲವನ್ನು ನಾವು ಗುಣಿಸಿದರೆ ಆಯತಾಕಾರದ ಆಯತಾಕಾರದ ಟಾರ್ಪಲಿನ ವಿಸ್ತೀರ್ಣ ನಮಗೆ ಸಿಗುತ್ತದೆ. ಅದೇ ರೀತಿಯಾಗಿ ಈ ಒಂದು ಡೇರೆಯನ್ನು ನಾವೇನು ನಿರ್ಮಿಸಿಕೊಂಡಿದ್ದೀವಿ, ಇದರ ವಿಸ್ತೀರ್ಣಕ್ಕೆ ಈ ಒಂದು ಆಯತಾಕಾರದ ಟಾರ್ಪಲಿನ ವಿಸ್ತೀರ್ಣ ಏನಾಗ್ತದೆ, ಸಮನಾಗಿ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಟಾರ್ಪಲಿನ ವಿಸ್ತೀರ್ಣ is equal to ಡೇರೆಯ ವಕ್ರ ಮೇಲ್ಮೈ ವಿಸ್ತೀರ್ಣಕ್ಕೆ ಏನಾಗ್ತದೆ, ಸಮ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಟಾರ್ಪಲಿನ ವಿಸ್ತೀರ್ಣ, ಆಯತಾಕಾರದಲ್ಲಿ ಇರ್ತಕ್ಕಂಥ ಈ ಒಂದು ಟಾರ್ಪಲಿನ ವಿಸ್ತೀರ್ಣ ಏನಾಗ್ತದೆ, ಉದ್ದ ಗುಂಡ್ಲೆ ಅಗಲಾಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಉದ್ದ ಏನಿದೆ, ಎಲ್ ಮೈನಸ್ ಸೊನ್ನೆ ಪಾಯಿಂಟ್ ಎರಡು ಮೀಟ್ರ್ ಇದೆ, ಗುಂಡ್ಲೆ ಅಗಲ ಮೂರು ಮೀಟ್ರ್ ಇದೆ, ಗುಂಡ್ಲೆ ಬಿ ಅಂತ ನಾನು ಬರ್ಕೊಂಡಿದ್ದೀನಿ. Is equal to ಡೇರೆಯ ವಕ್ರ ಮೇಲ್ಮೈ ವಿಸ್ತೀರ್ಣ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ನೂರ ಎಂಬತ್ತು ಪಾಯಿಂಟ್ ನಾಲ್ಕು ಚದರ ಮೀಟ್ರ್ ಇದೆ. ಬಲಭಾಗದಲ್ಲಿ ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಚದರ ಮೀಟರ್ನ ನಾನು ಆದೇಶ ಮಾಡಿದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳ ಎಡಭಾಗದಲ್ಲಿ ಎಲ್ ಮೈನಸ್ ಸೊನ್ನೆ ಪಾಯಿಂಟ್ ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, ಗುಂಡ್ಲೆ ಅಗಲವನ್ನು ಕೊಟ್ಟಿದ್ದಾನೆ, ಮೂರು ಮೀಟ್ರನ್ನು ಆದೇಶ ಮಾಡಿದ್ದೀನಿ. Is equal to ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಮೀಟ್ರನ್ನ ಬಲಭಾಗದಲ್ಲಿ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ಮೂರು ಎಲ್ ಮೈನಸ್ ಸೊನ್ನೆ ಪಾಯಿಂಟ್ ಎರಡಕ್ಕೇನಿದೆ, ಗುಣಾಕಾರ ಇದೆ ವಿದ್ಯಾರ್ಥಿಗಳೇ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕಕ್ಕೆ ಭಾಗಾಕಾರ ಆಗ್ತದೆ. ಆದ್ದರಿಂದ ಎಡಭಾಗದಲ್ಲಿ ಎಲ್ ಮೈನಸ್ ಸೊನ್ನೆ ಪಾಯಿಂಟ್ ಎರಡನ್ನು ನಾನು ಉಳಿಸ್ಕೊಂಡಿದ್ದೀನಿ. Is equal to ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಬಾಗ್ಲೆ ಏನಾಗ್ತದೆ? ಮೂರು ಆಗ್ತದೆ. ಎಲ್ ಮೈನಸ್ ಸೊನ್ನೆ ಪಾಯಿಂಟ್ ಎರಡು ಎಡಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ is equal to ವಿದ್ಯಾರ್ಥಿಗಳೇ ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕಕ್ಕೆ ಮೂರರಿಂದ ನಾವು ಭಾಗಿಸಿದರೆ ಮೂರು ಒಂದಲೇ ಮೂರು, ಮೂರು ಆರಲೆ ಹದಿನೆಂಟು ಆಗ್ತದೆ, ಮೂರು ಎರಡಲೆ ಆರು ಆಗ್ತದೆ, ಇಲ್ಲಿ ಏನು ಉಳಿತದೆ? ಎರಡು ಉಳಿತದೆ. ಬಿಂದುವನ್ನು ನಾನು ಕೊಡ್ತಾ ಇದ್ದೀನಿ. ಮೂರು ಎಂಟ್ಲೆ ಏನಾಗ್ತದೆ? ಇಪ್ಪತ್ನಾಲ್ಕು ಆಗ್ತದೆ. ಅಂದರೆ ಅರವತ್ತೆರಡು ಪಾಯಿಂಟ್ ಎಂಟು ನಮಗೆ ಉತ್ತರ ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ ಎಡಭಾಗದಲ್ಲಿ ಎಲ್ಲನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ is equal to ಅರವತ್ತೆರಡು ಪಾಯಿಂಟ್ ಎಂಟನ್ನು ಬಲಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ ಎಡಭಾಗವನ್ನು ನಾವು ಗಮನಿಸಿದರೆ ಮೈನಸ್ ಸೊನ್ನೆ ಪಾಯಿಂಟ್ ಎರಡಿದೆ ವಿದ್ಯಾರ್ಥಿಗಳೇ, ಇದು ಮೈನಸ್ ಇದೆ, ಬಲಭಾಗಕ್ಕೆ ಬಂದರೆ ಪ್ಲಸ್ ಆಗ್ತದೆ, ಆದ್ದರಿಂದ ಪ್ಲಸ್ ಸೊನ್ನೆ ಪಾಯಿಂಟ್ ಎರಡು ಆಗ್ತದೆ. ಎಲ್ is equal to ಅರವತ್ತೆರಡು ಪಾಯಿಂಟ್ ಎಂಟು ಪ್ಲಸ್ ಸೊನ್ನೆ ಪಾಯಿಂಟ್ ಎರಡನ್ನು ನಾವು ಕೂಡಿಸಿದರೆ ನಮಗೆ ಅರವತ್ತ್ಮೂರು ಮೀಟ್ರ್ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ವಿದ್ಯಾರ್ಥಿಗಳೇ ಆಯತಾಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಟಾರ್ಪಲ್ಲಿನ ಅಗಲ ಮೂರು ಮೀಟ್ರ್ ಆದರೆ ಉದ್ದ ಅರವತ್ತು ಅಥವಾ ಈ ಲೆಂತ್ ಲೆಂತ್ ಎಷ್ಟಿದೆ? ಅರವತ್ತ್ಮೂರು ಮೀಟ್ರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ ಆರನೇ ಪ್ರಶ್ನೆ, ಒಂದು ಶಂಕುವಿನಾಕಾರದ ಗುಮ್ಮಟದ ಓರೆ ಎತ್ತರ ಮತ್ತು ಪಾದದ ವ್ಯಾಸವು ಕ್ರಮವಾಗಿ ಇಪ್ಪತ್ತೈದು ಮೀಟರ್ ಮತ್ತು ಹದಿನಾಲ್ಕು ಮೀಟರ್ ಆಗಿದೆ. ಪ್ರತಿ ನೂರು ಮೀಟರ್ ಸ್ಕ್ವೇರ್ ಅಂದರೆ ಚದರ ಮೀಟರ್ಗೆ ರೂಪಾಯಿ ಎರಡು ನೂರ ಹತ್ತರಂತೆ ಅದರ ವಕ್ರ ಮೇಲ್ಮೈಗೆ ಸುಣ್ಣ ಬಳಿಯಲು ಆಗುವ ವೆಚ್ಚವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲಿ ಒಂದು ಶಂಕುವಿನ ಆಕಾರದ ಒಂದು ಗುಮ್ಮಟವನ್ನು ನಾನು ಹಾಕ್ಕೊಂಡಿದ್ದೀನಿ. ಇದರ ವಕ್ರ ಮೇಲ್ಮೈಗೆ ಸುಣ್ಣವನ್ನು ಬಳಿಯಲು ತಗುಲ್ತಕ್ಕಂಥ ಆಗ್ತಕ್ಕಂಥ ವೆಚ್ಚವನ್ನು ನಾವು ಕಂಡು ಹಿಡಬೇಕಾಗಿದೆ. ಈ ಒಂದು ಶಂಕುವಿನ ಆಕಾರದ ಗುಮ್ಮಟದ ಓರೆ ಎತ್ತರವನ್ನು ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ, ಇಪ್ಪತ್ತೈದು ಮೀಟರ್ ಇದೆ. ಅದೇ ರೀತಿಯಾಗಿ ಪಾದದ ವ್ಯಾಸವನ್ನು ಕೊಟ್ಟಿದ್ದಾನೆ, ಹದಿನಾಲ್ಕು ಮೀಟರ್ ಇದೆ ವಿದ್ಯಾರ್ಥಿಗಳೇ. ಡಯಾಮೀಟರ್ ವ್ಯಾಸ ಹದಿನಾಲ್ಕು ಮೀಟರ್ ಇದೆ. ಅಂದರೆ ಈ ಒಂದು ವ್ಯಾಸದ ಅರ್ಧದಷ್ಟು ಏನಿರ್ತದೆ? ತ್ರಿಜ್ಯ ಇರ್ತದೆ, ಅದು ಏಳು ಮೀಟರ್ ಇರ್ತದೆ ವಿದ್ಯಾರ್ಥಿಗಳೇ. ಡಯಾಮೀಟರ್ ವ್ಯಾಸ ಹದಿನಾಲ್ಕು ಮೀಟರ್, ತ್ರಿಜ್ಯ ವ್ಯಾಸದ ಅರ್ಧದಷ್ಟು ತ್ರಿಜ್ಯ ಅಂದರೆ ಅದು ಏಳು ಮೀಟರ್ ಇರ್ತದೆ ವಿದ್ಯಾರ್ಥಿಗಳೇ. ನಾವೀಗ ಈ ಒಂದು ಗುಮ್ಮಟದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ಯಾಕಂದರೆ ಸುಣ್ಣ ಬಳಿಯಲು ಆಗ್ತಕ್ಕಂಥ ಖರ್ಚನ್ನು ವೆಚ್ಚವನ್ನು ನಾವು ಕಂಡು ಹಿಡಬೇಕಾಗಿದೆ. ಆದ್ದರಿಂದ ಗುಮ್ಮಟದ ವಕ್ರ ಮೇಲ್ಮೈ ವಿಸ್ತೀರ್ಣ is equal to ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಪೈ ಆರ್ ಎಲ್. ಇಲ್ಲಿ ಬೆಲೆಗಳನ್ನು ನಾವು ಆದೇಶ ಮಾಡೋಣ. This equal to pi ಅಂದರೆ ಇಪ್ಪತ್ತೆರಡು ಬಾಗ್ಲೆ ಏಳನ್ನು ನಾನು ಆದೇಶ ಮಾಡಿದ್ದೀನಿ. ಗುಂಡ್ಲೆ ಆರ್ ಅಂತಕ್ಕಂಥದ್ದು ಪಾದದ ತ್ರಿಜ್ಯ ಏಳು ಮೀಟರ್, ಗುಂಡ್ಲೆ ಓರೆ ಎತ್ತರ ಇಪ್ಪತ್ತೈದು ಮೀಟರ್ ಇದೆ, ಇಪ್ಪತ್ತೈದನ್ನು ನಾನು ಆದೇಶ ಮಾಡಿದ್ದೀನಿ. This equal to ವಿದ್ಯಾರ್ಥಿಗಳೇ ಈ ಒಂದು ಏಳು ಛೇದದಲ್ಲಿದೆ, ಈ ಒಂದು ಏಳು ಅಂಶದಲ್ಲಿದೆ. ಏಳು ಒಂದಲೇ ಏಳು, ಏಳು ಒಂದಲೇ ಏಳು ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. ಅಂಶದಲ್ಲಿ ಇಪ್ಪತ್ತೆರಡು ಉಳಿತದೆ. ಗುಂಡ್ಲೆ ಈ ಒಂದು ಇಪ್ಪತ್ತೈದನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಇಪ್ಪತ್ತೆರಡು ಗುಂಡ್ಲೆ ಇಪ್ಪತ್ತೈದು ಅಂದರೆ ಈ ಎರಡು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಐದು ನೂರ ಐವತ್ತು ಚದರ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್ ವಿಸ್ತೀರ್ಣ ನಮಗೆ ಸಿಗ್ತದೆ. ಈ ಒಂದು ಗೊಮ್ಮಟದ ಗುಮ್ಮಟದ ವಕ್ರ ಮೇಲ್ಮೈ ವಿಸ್ತೀರ್ಣ ಐದು ನೂರ ಐವತ್ತು ಚದರ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್ ನಮಗೆ ಸಿಕ್ಕಿದೆ. ವಿದ್ಯಾರ್ಥಿಗಳು, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ನೂರು ಚದರ ಮೀಟರ್ಗೆ ಸುಣ್ಣದ ಖರ್ಚು ಎಷ್ಟಾಗ್ತದೆ? ಎರಡು ನೂರ ಹತ್ತು ರೂಪಾಯಿ ಆಗ್ತದೆ ಅಂತ ದತ್ತದಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಇಲ್ಲಿ ವಕ್ರ ಮೇಲ್ಮೈ ಎಷ್ಟಿದೆ? ಐದು ನೂರ ಐವತ್ತು ಚದರ ಮೀಟರ್ ಇದೆ ವಿದ್ಯಾರ್ಥಿಗಳೇ. ನೂರು ಚದರ ಮೀಟರ್ಗೆ ಸುಣ್ಣದ ಖರ್ಚು ಇಪ್ ಎರಡು ನೂರ ಹತ್ತು ರೂಪಾಯಿ ಆದರೆ ಐದು ನೂರ ಐವತ್ತು ಚದರ ಮೀಟರ್ಗೆ ಸುಣ್ಣದ ಖರ್ಚು ಎಷ್ಟಾಗ್ತದೆ ವಿದ್ಯಾರ್ಥಿಗಳೇ? ಅದನ್ನು ನಾನು ಎಕ್ಸ್ ಆಗಿರಲಿ ಅಂತ ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ನಾವೀಗ ಓರೆ ಗುಣಾಕಾರವನ್ನು ಮಾಡೋಣ ವಿದ್ಯಾರ್ಥಿಗಳೇ. ಆದ್ದರಿಂದ ಎಕ್ಸ್ ಇಂಟು ನೂರು, ನೂರು ಎಕ್ಸ್ ಆಗ್ತದೆ is equal to ಐದು ನೂರ ಐವತ್ತು ಗುಂಡ್ಲೆ ಎರಡು ನೂರ ಹತ್ತು. ಐದು ನೂರ ಐವತ್ತು ಗುಂಡ್ಲೆ ಎರಡು ನೂರ ಹತ್ತನ್ನು ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಈ ಒಂದು ಎಕ್ಸು ಎಡಭಾಗದಲ್ಲಿದೆ, ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to ಬಲಭಾಗದಲ್ಲಿ ಐದು ನೂರ ಐವತ್ತು ಗುಂಡ್ಲೆ ಎರಡು ನೂರ ಹತ್ತನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಈ ಒಂದು ನೂರು ಎಡಭಾಗದಲ್ಲಿದೆ, ಎಕ್ಸ್ಗೆ ಗುಣಾಕಾರ ಇದೆ, ಬಲಭಾಗಕ್ಕೆ ಬಂದರೆ ಭಾಗಾಕಾರ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಐದು ನೂರ ಐವತ್ತು ಗುಂಡ್ಲೆ ಎರಡು ನೂರ ಹತ್ತಕ್ಕೆ ನಾನು ನೂರರಿಂದ ಭಾಗಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. This equal to ಇಲ್ಲಿ ಎಕ್ಸ್ is equal to ಬಲಭಾಗವನ್ನು ನಾವು ಗಮನಿಸಿದರೆ ಅಂಶದಲ್ಲಿ ಒಂದು ಸೊನ್ನೆ, ಛೇದದಲ್ಲಿ ಒಂದು ಸೊನ್ನೆ, ಅಂಶದಲ್ಲಿ ಒಂದು ಸೊನ್ನೆ, ಛೇದದಲ್ಲಿ ಒಂದು ಸೊನ್ನೆಯನ್ನು ನಾನು ಕಳೀತಾ ಇದ್ದೀನಿ ವಿದ್ಯಾರ್ಥಿಗಳೇ, ತೆಗಿತಾ ಇದ್ದೀನಿ. ಇಲ್ಲಿ ಅಂಶದಲ್ಲಿ ಎಷ್ಟು ಉಳಿತದೆ? ಐವತ್ತೈದು ಉಳಿತದೆ, ಗುಂಡ್ಲೆ ಇಪ್ಪತ್ತೊಂದು ಉಳಿತದೆ ವಿದ್ಯಾರ್ಥಿಗಳೇ. ಐವತ್ತೈದು ಗುಂಡ್ಲೆ ಇಪ್ಪತ್ತೊಂದು ಈ ಎರಡು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಒಂದು ಸಾವಿರ ಒಂದು ನೂರ ಐವತ್ತೈದು ರೂಪಾಯಿ ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಗುಮ್ಮಟದ ವಕ್ರ ಮೇಲ್ಮೈಗೆ ಸುಣ್ಣ ಬಳಿಯಲು ಆಗುವ ವೆಚ್ಚ ಒಂದು ಸಾವಿರ ಒಂದು ನೂರ ಐವತ್ತೈದು ರೂಪಾಯಿ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಏಳನೇ ಪ್ರಶ್ನೆ, ಒಬ್ಬ ವಿದೂಷಕನ ಟೋಪಿಯು ನೇರ ವೃತ್ತಾಕಾರದ ಶಂಕುವಿನಾಕಾರದಲ್ಲಿ ಇದೆ. ಅದರ ಪಾದದ ತ್ರಿಜ್ಯ ಏಳು ಸೆಂಟಿಮೀಟರ್ ಮತ್ತು ಎತ್ತರವು ಇಪ್ಪತ್ನಾಲ್ಕು ಸೆಂಟಿಮೀಟರ್. ಆದರೆ ಅಂತಹ ಹತ್ತು ಟೋಪಿಯನ್ನು ತಯಾರಿಸಲು ಬೇಕಾದ ಹಾಳೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಒಬ್ಬ ವಿದೂಷಕ, ವಿದೂಷಕ ಅಂದರೆ ಹಾಸ್ಯಗಾರ, ಹಾಸ್ಯವನ್ನು ಮಾಡ್ತಕ್ಕಂಥ ಒಬ್ಬ ಕಲೆಗಾರ ಅಂತ ನಾವು ಹೇಳ್ಬೋದು. ಅವನ ಒಂದು ಟೋಪಿ ಏನಿದೆ, ಶಂಕುವಿನ ಆಕಾರದಲ್ಲಿ ಇದೆ. ಇಂಥ ಒಂದು ಹತ್ತು ಟೋಪಿಗಳನ್ನು ತಯಾರು ಮಾಡಲು ಹಾಳೆಯ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ. ಇಲ್ಲಿ ಒಂದು ಟೋಪಿಯ ಎತ್ತರವನ್ನು ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ, ಲಂಬ ಎತ್ತರ ಕೊಟ್ಟಿದ್ದಾನೆ, ಅದು ಇಪ್ಪತ್ನಾಲ್ಕು ಸೆಂಟಿಮೀಟರ್ ಇದೆ. ಮತ್ತು ಪಾದದ ತ್ರಿಜ್ಯವನ್ನು ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ, ಅದು ಏಳು ಸೆಂಟಿಮೀಟರ್ ಇದೆ. ಆದರೆ ಈ ಒಂದು ಟೋಪಿಯ ಓರೆ ಎತ್ತರವನ್ನು ಕೊಟ್ಟಿಲ್ಲ ವಿದ್ಯಾರ್ಥಿಗಳೇ. ನಾವೀಗ ಓರೆ ಎತ್ತರವನ್ನು ಕಂಡು ಹಿಡಿಯೋಣ. ತದನಂತರ ಒಂದು ಟೋಪಿಯ ವಿಸ್ತೀರ್ಣ ಅಂದರೆ ಅದು ವಕ್ರ ಮೇಲ್ಮೈ ವಿಸ್ತೀರ್ಣ ಆಗ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ಈ ಒಂದು ತಳಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋದು ಅವಶ್ಯಕತೆ ಇಲ್ಲ. ಯಾಕಂದರೆ ಒಂದು ಟೋಪಿಯ ವಕ್ರ ಮೇಲ್ಮೈ ವಿಸ್ತೀರ್ಣ ಮಾತ್ರ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನಾವು ಇಲ್ಲಿ ಈ ಒಂದು ಟೋಪಿಯ ಓರೆ ಎತ್ತರವನ್ನು ನಾವು ಕಂಡು ಹಿಡಿಯೋಣ. ಈ ಒಂದು ಎ ಬಿ ಸಿ ಅಂತಕ್ಕಂಥದ್ದು ಒಂದು ಟೋಪಿ ಆದರೆ ಇಲ್ಲಿ ಎ ಒ ಸಿ ಒಂದು ಲಂಬಕೋನ ತ್ರಿಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನಾವು ಪೈಥಾಗೊರಸ್ ಪ್ರಮೇಯವನ್ನು ನಾವು ಇಲ್ಲಿ ಉಪಯೋಗ ಮಾಡಿಕೊಳ್ಳೋಣ. ಲಂಬಕೋನಕ್ಕೆ ಅಭಿಮುಖವಾಗಿರ್ತಕ್ಕಂಥ ಬಾಹು ವಿಕರ್ಣ ಆಗ್ತದೆ. ವಿಕರ್ಣದ ವರ್ಗವು ಇಲ್ಲಿ ಉಳಿದಿರ್ತಕ್ಕಂಥ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರುವುದು. ಇಲ್ಲಿ H square plus R square ಆಗ್ತದೆ ಈ ಒಂದು ತ್ರಿಭುಜ ಎ ಒ ಸಿ ನಲ್ಲಿ. ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗವು ಉಳಿದಿರುವ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರುವುದು. ಇದು ಪೈಥಾಗೊರಸ್ ಪ್ರಮೇಯ ಪ್ರಕಾರ ನಾನಿಲ್ಲಿ ಬರ್ಕೊಂಡಿದ್ದೀನಿ. This equal to ಇಲ್ಲಿ ಲಂಬ ಎತ್ತರ ಕೊಟ್ಟಿದ್ದಾನೆ ಇಪ್ಪತ್ನಾಲ್ಕು ಸೆಂಟಿಮೀಟರ್, ನಾನಿಲ್ಲಿ ಆದೇಶ ಮಾಡಿದ್ದೀನಿ. ವರ್ಗ ಇದೆ, ವರ್ಗವನ್ನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಇಲ್ಲಿ ಪಾದದ ತ್ರಿಜ್ಯ ಏಳು ಸೆಂಟಿಮೀಟರ್ ಇದೆ, ವರ್ಗವನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ ಇಪ್ಪತ್ನಾಲ್ಕರ ವರ್ಗ ಇಪ್ಪತ್ನಾಲ್ಕು ಗುಂಡ್ಲೆ ಇಪ್ಪತ್ನಾಲ್ಕು ಅಂದರೆ ಐದು ನೂರ ಎಪ್ಪತ್ತಾರು ಆಗ್ತದೆ. ಪ್ಲಸ್ ಇಲ್ಲಿ ಏಳರ ವರ್ಗ ಏಳು ಏಳೇ ನಲವತ್ತೊಂಬತ್ತು ಆಗ್ತದೆ. ಇಲ್ಲಿ ನಲವತ್ತೊಂಬತ್ತು ಪ್ಲಸ್ ಐದುನೂರ ಎಪ್ಪತ್ತಾರನ್ನು ನಾವು ಕೂಡಿಸಿದರೆ ಬಲಭಾಗದಲ್ಲಿ ಆರುನೂರ ಇಪ್ಪತ್ತೈದು ನಮಗೆ ಸಿಗ್ತದೆ. ಅಂದರೆ ಓರೆ ಎತ್ತರದ ವರ್ಗ ಆರುನೂರ ಇಪ್ಪತ್ತೈದು ನಮಗೆ ಸಿಗ್ತದೆ. ಇಲ್ಲಿ ನಾವು ವರ್ಗಮೂಲವನ್ನು ತೆಗೆಯೋಣ. ಇಲ್ಲಿ ಎಲ್ ಸ್ಕ್ವೇರ್ದ ವರ್ಗಮೂಲ ಎಲ್ ಆಗ್ತದೆ. This equal to ಆರುನೂರ ಇಪ್ಪತ್ತೈದರ ವರ್ಗಮೂಲವನ್ನು ನಾನು ವರ್ಗಮೂಲ ಚಿಹ್ನೆಯಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ಓರೆ ಎತ್ತರ ಎಲ್ is equal to ಆರುನೂರ ಇಪ್ಪತ್ತೈದರ ವರ್ಗಮೂಲ ಎಷ್ಟಾಗ್ತದೆ? ಇಪ್ಪತ್ತೈದು ಆಗ್ತದೆ ವಿದ್ಯಾರ್ಥಿಗಳೇ. ಇಪ್ಪತ್ತೈದು ಗುಂಡ್ಲೆ ಇಪ್ಪತ್ತೈದು ಅಂದರೆ ಆರುನೂರ ಇಪ್ಪತ್ತೈದು ಆಗ್ತದೆ. ಆರುನೂರ ಇಪ್ಪತ್ತೈದರ ವರ್ಗಮೂಲ ಇಪ್ಪತ್ತೈದು ಸೆಂಟಿಮೀಟರ್ ನಮಗೆ ಸಿಗ್ತದೆ. ಅಂದರೆ ಈ ಒಂದು ಟೋಪಿಯ ಓರೆ ಎತ್ತರ ಇಪ್ಪತ್ತೈದು ಸೆಂಟಿಮೀಟರ್ ನಮಗೆ ಸಿಗ್ತದೆ. ನಾವೀಗ ವಿದ್ಯಾರ್ಥಿಗಳೇ ಹತ್ತು ಟೋಪಿಗಳನ್ನು ತಯಾರಿಸಲು ಬೇಕಾದ ಹಾಳೆಯ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. This equal to ಟೋಪಿ ಎಷ್ಟಿದ್ದಾವೆ? ಹತ್ತಿದ್ದಾವೆ. ಹತ್ತು ಗುಂಡ್ಲೆ ಒಂದು ಟೋಪಿಯ ವಕ್ರ ಮೇಲ್ಮೈ ವಿಸ್ತೀರ್ಣ ಏನಾಗ್ತದೆ? ಪೈ ಆರ್ ಎಲ್ ಆಗ್ತದೆ ವಿದ್ಯಾರ್ಥಿಗಳೇ. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡು ಹಿಡಿತಕ್ಕಂಥ ಸೂತ್ರ, ಒಂದು ಟೋಪಿಯ ವಕ್ರ ಮೇಲ್ಮೈ ವಿಸ್ತೀರ್ಣ ಅದು ಶಂಕುವಿನ ಆಕಾರದಲ್ಲಿ ಇರೋದ್ರಿಂದ ಅದರ ವಕ್ರ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್ ಆಗ್ತದೆ. ಇಲ್ಲಿ ಹತ್ತು ಟೋಪಿ ಇರೋದ್ರಿಂದ ನಾನು ಹತ್ತನ್ನು ನಾನು ಗುಣಿಸಿದ್ದೀನಿ. ಹತ್ತು ಗುಂಡ್ಲೆ ಪೈ ಆರ್ ಎಲ್ ಅನ್ನು ನಾನು ಬರ್ಕೊಂಡಿದ್ದೀನಿ. This equal to ಹತ್ತಕ್ಕೆ ಹತ್ತು ಗುಂಡ್ಲೆ ಪೈದ ಬೆಲೆ ನಾನು ಇಪ್ಪತ್ತೆರಡು ಬಾಗಿಲೆ ಏಳನ್ನು ಆದೇಶ ಮಾಡಿದ್ದೀನಿ. ಗುಂಡ್ಲೆ ತ್ರಿಜ್ಯ ಎಷ್ಟಿದೆ? ಏಳು ಸೆಂಟಿಮೀಟರ್ ಇದೆ. ಏಳು ಸೆಂಟಿಮೀಟ್ರನ್ನು ಆದೇಶ ಮಾಡಿದ್ದೀನಿ. ಗುಂಡ್ಲೆ ಓರೆ ಎತ್ತರ ಇಪ್ಪತ್ತೈದು ಸೆಂಟಿಮೀಟ್ರನ್ನ ನಾನು ಆದೇಶ ಮಾಡಿದ್ದೀನಿ. This equal to ಹತ್ತಕ್ಕೆ ಹತ್ತು ಗುಂಡ್ಲೆ ಈ ಒಂದು ಇಪ್ಪತ್ತೆರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಛೇದದಲ್ಲಿ ಏಳಿದೆ, ಏಳು ಒಂದೇ ಏಳು, ಏಳು ಒಂದೇ ಏಳು ಕ್ಯಾನ್ಸಲ್ ಆಗ್ತದೆ. ಗುಂಡ್ಲೆ ಇಪ್ಪತ್ತೈದನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ಹತ್ತನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಪ್ಪತ್ತೆರಡು ಗುಂಡ್ಲೆ ಇಪ್ಪತ್ತೈದು ಅಂದರೆ ಐದು ನೂರ ಐವತ್ತಾಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಈ ಒಂದು ಐದು ನೂರ ಐವತ್ತನ್ನು ಹತ್ತಕ್ಕೆ ನಾವು ಗುಣಿಸಿದರೆ ಐದು ಸಾವಿರ ಐದು ನೂರು ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ನಮಗೆ ಉತ್ತರ ಸಿಗುತ್ತದೆ ವಿದ್ಯಾರ್ಥಿಗಳೇ. ಅಂದರೆ ಈ ಒಂದು ಟೋಪಿ ಅಂದರೆ ಹತ್ತು ಟೋಪಿಗಳನ್ನು ತಯಾರಿಸಲು ಆ ಒಂದು ವಿದೂಷಕ, ಆ ಒಂದು ವಿದೂಷಕನಿಗೆ ಬೇಕಾಗಿರ್ತಕ್ಕಂಥ ಹಾಳೆಯ ವಿಸ್ತೀರ್ಣ ಐದು ಸಾವಿರ ಐದು ನೂರು ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಕೊನೆಯ ಪ್ರಶ್ನೆ ಎಂಟನೇ ಪ್ರಶ್ನೆ, ಮರುಬಳಕೆ ಮಾಡಿದ ಕಾರ್ಡ್ಬೋರ್ಡ್ನಿಂದ ತಯಾರಿಸಿದ ಐವತ್ತು ಟೊಳ್ಳಾದ ಶಂಕುಗಳನ್ನು ಉಪಯೋಗಿಸಿಕೊಂಡು ಬಸ್ ನಿಲ್ದಾಣವನ್ನು ರಸ್ತೆಯ ಉಳಿದ ಭಾಗದಿಂದ ಪ್ರತ್ಯೇಕಿಸಿದೆ. ಪ್ರತಿ ಶಂಕುವಿನ ಪಾದದ ವ್ಯಾಸ ನಲವತ್ತು ಸೆಂಟಿಮೀಟರ್ ಮತ್ತು ಎತ್ತರ ಒಂದು ಮೀಟರ್ ಇದೆ. ಅದರ ಹೊರಭಾಗಕ್ಕೆ ಬಣ್ಣ ಬಳಿಯಬೇಕಾಗಿದೆ. ಪ್ರತಿ ಒಂದು ಮೀಟರ್ ಸ್ಕ್ವೇರ್ ಅಂದರೆ ಒಂದು ಚದರ ಮೀಟರ್ಗೆ ರೂಪಾಯಿ ಹನ್ನೆರಡು ವೆಚ್ಚವಾದರೆ ಈ ಎಲ್ಲ ಶಂಕುಗಳಿಗೆ ಬಣ್ಣ ಬಳಿಯಲು ತಗುಲುವ ವೆಚ್ಚವನ್ನು ಕಂಡುಹಿಡಿಯಿರಿ. ಇಲ್ಲಿ ಪೈ is equal to ಮೂರು ಪಾಯಿಂಟ್ ಒಂದು ನಾಲ್ಕು ಮತ್ತು ಸ್ಕ್ವಯರ್ ರೂಟ್ ಒಂದು ಪಾಯಿಂಟ್ ಸೊನ್ನೆ ನಾಲ್ಕು is equal to ಒಂದು ಪಾಯಿಂಟ್ ಸೊನ್ನೆ ಎರಡು ಎಂದು ಉಪಯೋಗಿಸಿ. ವಿದ್ಯಾರ್ಥಿಗಳ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಐವತ್ತು ಟೊಳ್ಳಾದ ಕಾರ್ಡ್ಬೋರ್ಡ್ಗಳಿಂದ ತಯಾರಿಸಿರ್ತಕ್ಕಂಥ ಶಂಕುಗಳನ್ನು ಒಂದು ಬಸ್ ನಿಲ್ದಾಣದಿಂದ ಒಂದು ರಸ್ತೆಯನ್ನು ಪ್ರತ್ಯೇಕವನ್ನಾಗಿ ಮಾಡಲು ಇಲ್ಲಿ ಐವತ್ತು ಟೊಳ್ಳಾದ ಶಂಕುಗಳನ್ನು ಉಪಯೋಗಿಸಿಕೊಂಡಿದ್ದಾನೆ ವಿದ್ಯಾರ್ಥಿಗಳೇ. ಇಲ್ಲಿ ನಾವು ಸಾಮಾನ್ಯವಾಗಿ ರಸ್ತೆಯನ್ನು ನಿರ್ಮಾಣ ಮಾಡ್ತಕ್ಕಂಥಲ್ಲಿ ನಾವು ಈ ಥರದ ಟೊಳ್ಳಾಗಿರ್ತಕ್ಕಂಥ ಶಂಕುಗಳನ್ನು ನಾವು ಕಾಣ್ತೀವಿ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಶಂಕುವಿನ ಆಕಾರದ ಒಂದು ಚಿತ್ರವನ್ನು ನಾನು ಹಾಕ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಎ ಬಿ ಸಿ ಅಂತಕ್ಕಂಥದ್ದು ಒಂದು ಶಂಕುವಿನ ಆಕಾರ. ಇದರ ಒಂದು ಪಾದದ ವ್ಯಾಸವನ್ನು ಕೂಡ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ, ನಲವತ್ತು ಸೆಂಟಿಮೀಟರ್ ಇದೆ ವಿದ್ಯಾರ್ಥಿಗಳೇ. ಇಲ್ಲಿ ಕೆಲವೊಂದು ಬೆಲೆಗಳನ್ನು ಮೀಟರ್ನಲ್ಲಿ ಕೊಟ್ಟಿರೋದ್ರಿಂದ ಮತ್ತು ಇಲ್ಲಿ ಈ ಒಂದು ಶಂಕುವಿನ ಆಕಾರದ ಟೊಳ್ಳಾದ ಶಂಕುಗಳಿಗೆ ನಾವು ಬಣ್ಣ ಬಳಿಯಲು ಆಗ್ತಕ್ಕಂಥ ವೆಚ್ಚವನ್ನು ಹನ್ನೆರಡು ರೂಪಾಯಿ ಪ್ರತಿ ಚದರ ಮೀಟ್ರಿಗೆ ಅಂತ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೊಟ್ಟಿರ್ತಕ್ಕಂಥ ಎಲ್ಲ ಬೆಲೆಗಳನ್ನು ನಾವು ಮೀಟರ್ನಲ್ಲಿ ಮಾಡಿಕೊಳ್ಳೋಣ ವಿದ್ಯಾರ್ಥಿಗಳೇ. ಆದ್ದರಿಂದ ಒಂದು ಟೊಳ್ಳಾದ ಶಂಕುವಿನ ಪಾದದ ವ್ಯಾಸ ಕೊಟ್ಟಿದ್ದಾನೆ, ಅದು ಡಯಾಮೀಟರ್ ನಲವತ್ತು ಸೆಂಟಿಮೀಟರ್ ಇದೆ. ಇದನ್ನು ನಾವು ಮೀಟರ್ನಲ್ಲಿ ಮಾಡಿಕೊಳ್ಳೋಣ. ಡಿ ಅಂದರೆ ವ್ಯಾಸ is equal to ಒಂದು ಮೀಟರ್ ಅಂದರೆ ಅದು ನೂರು ಸೆಂಟಿಮೀಟರ್ಗೆ ಸಮ ಆಗ್ತದೆ. ಇಲ್ಲಿ ನಲವತ್ತು ಸೆಂಟಿಮೀಟರ್ ಅಂದರೆ ನಾವು ನಲವತ್ತಕ್ಕೆ ನೂರರಿಂದ ಭಾಗಿಸಿದಾಗ ಅದು ಸೊನ್ನೆ ಪಾಯಿಂಟ್ ನಾಲ್ಕು ಸೊನ್ನೆ ಮೀಟರ್ ಆಗ್ತದೆ ವಿದ್ಯಾರ್ಥಿಗಳೇ. This equal to ವಿದ್ಯಾರ್ಥಿಗಳೇ, ಇಲ್ಲಿ ಪಾದದ ವ್ಯಾಸ ಜೀರೋ ಪಾಯಿಂಟ್ ಅಥವಾ ಸೊನ್ನೆ ಪಾಯಿಂಟ್ ನಾಲ್ಕು ಸೊನ್ನೆ ಮೀಟ್ರ್ ಅಂದರೆ ಇದರ ಅರ್ಧದಷ್ಟು ಏನಿರ್ತದೆ? ತ್ರಿಜ್ಯ ಇರ್ತದೆ. ಆದ್ದರಿಂದ ತ್ರಿಜ್ಯ ಆರ್ is equal to ಸೊನ್ನೆ ಪಾಯಿಂಟ್ ನಾಲ್ಕು ಬಾಗಲೇ ಎರಡನ್ನು ನಾನು ಮಾಡ್ಕೊಂಡಿದ್ದೀನಿ. ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು ಅಂದರೆ ತ್ರಿಜ್ಯ ಎಷ್ಟಾಗ್ತದೆ? ಸೊನ್ನೆ ಪಾಯಿಂಟ್ ಎರಡು ಮೀಟ್ರ್ ಆಗ್ತದೆ. ಈ ಒಂದು ಶಂಕುವಿನ ಎತ್ತರವನ್ನು ಕೂಡ ಕೊಟ್ಟಿದ್ದಾನೆ, ಅದು ಒಂದು ಮೀಟ್ರ್ ಇದೆ ವಿದ್ಯಾರ್ಥಿಗಳೇ. ಒಂದು ಮೀಟ್ರನ್ನು ನಾನು ಬರ್ಕೊಂಡಿದ್ದೀನಿ. ಆದರೆ ಓರೆ ಎತ್ತರವನ್ನು ಕೊಟ್ಟಿಲ್ಲ ವಿದ್ಯಾರ್ಥಿಗಳೇ. ಆದ್ದರಿಂದ ಎ ಒ ಸಿ ಅಂತಕ್ಕಂಥದ್ದು ಒಂದು ಲಂಬಕೋನ ತ್ರಿಭುಜ ಆಗಿ ಕಾಣ್ತದೆ. ನಾವಿಲ್ಲಿ ಪೈಥಾಗೊರಸ್ ಪ್ರಮೇಯವನ್ನು ಉಪಯೋಗ ಮಾಡಿಕೊಳ್ಳೋಣ. ನಾವೀಗ ಓರೆ ಎತ್ತರವನ್ನು ನಾವು ಕಂಡು ಹಿಡಿಯೋಣ. ಇಲ್ಲಿ ಪೈಥಾಗೊರಸ್ ಪ್ರಮೇಯ ಏನು ಹೇಳ್ತದೆ? ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗವು ಉಳಿದಿರುವ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರುವುದು. ಆದ್ದರಿಂದ L square is equal to H square plus R ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಇಲ್ಲಿ ಎಚ್ ಅಂತಕ್ಕಂಥದ್ದು ಲಂಬ ಎತ್ತರ ಎಷ್ಟಿದೆ? ಒಂದು ಮೀಟ್ರ್ ಇದೆ. ಒಂದನ್ನು ಆದೇಶ ಮಾಡಿದ್ದೀನಿ. ವರ್ಗ ಇದೆ, ವರ್ಗವನ್ನು ಬರ್ಕೊಂಡಿದ್ದೀನಿ, ಪ್ಲಸ್ಸನ್ನು ಬರ್ಕೊಂಡಿದ್ದೀನಿ. ಇಲ್ಲಿ ಪಾದದ ತ್ರಿಜ್ಯ ಎಷ್ಟಿದೆ? ಸೊನ್ನೆ ಪಾಯಿಂಟ್ ಎರಡು ಮೀಟ್ರ್ ಇದೆ. ಸೊನ್ನೆ ಪಾಯಿಂಟ್ ಎರಡನ್ನು ನಾನು ಬರ್ಕೊಂಡಿದ್ದೀನಿ. ವರ್ಗ ಇದೆ, ವರ್ಗವನ್ನು ಬರ್ಕೊಂಡಿದ್ದೀನಿ. This equal to ಒಂದರ ವರ್ಗ ಒಂದು ಒಂದಲೇ ಒಂದಾಗ್ತದೆ, ಪ್ಲಸ್ ಪ್ಲಸ್ ಸೊನ್ನೆ ಪಾಯಿಂಟ್ ಎರಡರ ವರ್ಗ ಸೊನ್ನೆ ಪಾಯಿಂಟ್ ಎರಡು ಗುಂಡ್ಲೆ ಸೊನ್ನೆ ಪಾಯಿಂಟ್ ಎರಡು ಅಂದರೆ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು ಆಗ್ತದೆ ವಿದ್ಯಾರ್ಥಿಗಳೇ. This equal to ಓರೆ ಎತ್ತರ is equal to ಒಂದು ಪ್ಲಸ್ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕನ್ನು ನಾವು ಕೂಡಿಸಿದರೆ ನಮಗೆ ಒಂದು ಪಾಯಿಂಟ್ ಸೊನ್ನೆ ನಾಲ್ಕು ನಮಗೆ ಉತ್ತರ ಸಿಗ್ತದೆ. ವಿದ್ಯಾರ್ಥಿಗಳ ಪ್ರಶ್ನೆಯನ್ನು ನಾವು ಗಮನಿಸಿದರೆ ಸ್ಕ್ವಯರ್ ರೂಟ್ ಅಥವಾ ವರ್ಗಮೂಲ ಚಿಹ್ನೆಯಲ್ಲಿ ಒಂದು ಪಾಯಿಂಟ್ ಸೊನ್ನೆ ನಾಲ್ಕರ ಬೆಲೆಯನ್ನು ಕೊಟ್ಟಿದ್ದಾನೆ. ತಾವು ಗಮನಿಸ್ಬೋದು ಪ್ರಶ್ನೆಯಲ್ಲಿ ಅದರ ಒಂದು ಬೆಲೆ ಎಷ್ಟಿದೆ? ಒಂದು ಪಾಯಿಂಟ್ ಸೊನ್ನೆ ಎರಡು ಇದೆ. ಅಂದರೆ ಒಂದು ಪಾಯಿಂಟ್ ಸೊನ್ನೆ ನಾಲ್ಕರ ವರ್ಗಮೂಲ ಒಂದು ಪಾಯಿಂಟ್ ಸೊನ್ನೆ ಎರಡು ಮೀಟರ್ ಆಗ್ತದೆ. ಅಂದರೆ ಈ ಒಂದು ಶಂಕುವಿನ ಓರೆ ಎತ್ತರ ಎಲ್ is equal to ಒಂದು ಪಾಯಿಂಟ್ ಸೊನ್ನೆ ಎರಡು ಮೀಟರ್ ನಮಗೆ ಉತ್ತರ ಸಿಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವೀಗ ಐವತ್ತು ಶಂಕುಗಳ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಅವಶ್ಯಕತೆ ಇಲ್ಲ, ಯಾಕಂದರೆ ಈ ಒಂದು ಪಾದದಲ್ಲಿ ಬಣ್ಣ ಹಚ್ಚಲು ನಮಗೆ ಅವಶ್ಯಕತೆ ಇಲ್ಲ. ಆದ್ದರಿಂದ ನಾವು ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ಐವತ್ತು ಶಂಕುಗಳ ವಕ್ರ ಮೇಲ್ಮೈ ವಿಸ್ತೀರ್ಣ is equal to ಐವತ್ತು ಶಂಕುಗಳು ಆಗಿರೋದ್ರಿಂದ ನಾನು ಐವತ್ತನ್ನು ಗುಣಿಸ್ತಾ ಇದ್ದೀನಿ. ಗುಂಡ್ಲೆ ಒಂದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಪೈ ಆರ್ ಎಲ್ ಆಗ್ತದೆ ವಿದ್ಯಾರ್ಥಿಗಳೇ. ನಾವಿಲ್ಲಿ ಬೆಲೆಗಳನ್ನು ಆದೇಶ ಮಾಡೋಣ. This equal to ಐವತ್ತು ಗುಂಡ್ಲೆ ಪೈ ಅಂದರೆ ಮೂರು ಪಾಯಿಂಟ್ ಒಂದು ನಾಲ್ಕನ್ನು ನಾನು ಆದೇಶ ಮಾಡಿದ್ದೀನಿ. ಗುಂಡ್ಲೆ ಪಾದದ ತ್ರಿಜ್ಯ ಎಷ್ಟಿದೆ? ಸೊನ್ನೆ ಪಾಯಿಂಟ್ ಎರಡು ಮೀಟ್ರ್ ಇದೆ. ಸೊನ್ನೆ ಪಾಯಿಂಟ್ ಎರಡನ್ನು ಆದೇಶ ಮಾಡಿದ್ದೀನಿ. ಗುಂಡ್ಲೆ ಓರೆ ಎತ್ತರ ಎಷ್ಟಿದೆ? ಒಂದು ಪಾಯಿಂಟ್ ಸೊನ್ನೆ ಎರಡಿದೆ, ಆದೇಶ ಮಾಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಈ ಎಲ್ಲ ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಮೂವತ್ತೆರಡು ಪಾಯಿಂಟ್ ಸೊನ್ನೆ ಎರಡು ಎಂಟು ಚದರ ಮೀಟರ್ ನಮಗೆ ಸಿಗ್ತದೆ. ಅಂದರೆ ಐವತ್ತು ಶಂಕುಗಳ ವಕ್ರ ಮೇಲ್ಮೈ ವಿಸ್ತೀರ್ಣ ಮೂವತ್ತೆರಡು ಪಾಯಿಂಟ್ ಸೊನ್ನೆ ಎರಡು ಎಂಟು ಚದರ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್ ನಮಗೆ ಉತ್ತರ ಸಿಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವೀಗ ಐವತ್ತು ಶಂಕುಗಳ ಹೊರಭಾಗಕ್ಕೆ ಬಣ್ಣ ಬಳಿಯಲು ಆಗುವ ವೆಚ್ಚವನ್ನು ನಾವು ಕಂಡುಹಿಡಿಯೋಣ ವಿದ್ಯಾರ್ಥಿಗಳೇ. ಅಂದರೆ ಒಂದು ಚದರ ಮೀಟ್ರಿಗೆ ನಾವು ಪ್ರಶ್ನೆಯನ್ನು ಗಮನಿಸಿದರೆ ಒಂದು ಚದರ ಮೀಟ್ರಿಗೆ ಹನ್ನೆರಡು ರೂಪಾಯಿ ಖರ್ಚಾಗ್ತದೆ. ಆದ್ದರಿಂದ ಮೂವತ್ತೆರಡು ಪಾಯಿಂಟ್ ಸೊನ್ನೆ ಎರಡು ಎಂಟು ಚದರ ಮೀಟ್ರಿಗೆ ಎಷ್ಟು ಖರ್ಚಾಗ್ತದೆ ಅಂದರೆ ನಾವು ಹನ್ನೆರಡನ್ನು ನಾವು ಗುಣಿಸ್ಬೇಕಾಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಹನ್ನೆರಡು ಗುಂಡ್ಲೆ ಮೂವತ್ತೆರಡು ಪಾಯಿಂಟ್ ಸೊನ್ನೆ ಎರಡು ಎಂಟನ್ನು ನಾವು ಗುಣಿಸಿದರೆ ನಮಗೆ ಮೂರುನೂರ ಎಂಬತ್ನಾಲ್ಕು ಪಾಯಿಂಟ್ ಮೂರು ಏಳು ರೂಪಾಯಿ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಈ ಒಂದು ಐವತ್ತು ಶಂಕುಗಳ ವಕ್ರ ಮೇಲ್ಮೈಗೆ ನಾವು ಬಣ್ಣವನ್ನು ಬಳಿಯಲು ಆಗ್ತಕ್ಕಂಥ ಒಟ್ಟು ಖರ್ಚು ಮೂರುನೂರ ಎಂಬತ್ನಾಲ್ಕು ರೂಪಾಯಿ ಮೂವತ್ತೇಳು ಪೈಸಾ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಐವತ್ತು ಶಂಕುಗಳ ಹೊರಭಾಗಕ್ಕೆ ಬಣ್ಣ ಬಳಿಯಲು ಆಗುವ ಖರ್ಚು ಅಥವಾ ವೆಚ್ಚ ಮೂರುನೂರ ಎಂಬತ್ನಾಲ್ಕು ಪಾಯಿಂಟ್ ಮೂರು ಏಳು ರೂಪಾಯಿ ಅಂತ ತಾವು ಉತ್ತರವನ್ನು ಬರಿತೀರ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಭ್ಯಾಸದಲ್ಲಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.